Guys, ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ ನಿಮ್ಮೆಲ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಬಂದಿದೆ. ಇದರಿಂದ ನಿಮ್ಮ ಒಂದು ವ್ಯೂಸ್ ಇನ್ಮೇಲೆ ಜಾಸ್ತಿ ಬರುತ್ತೆ. ಸೊ ಬೇಗ ಈ ಒಂದು ಸೆಟ್ಟಿಂಗ್ನ ಎಲ್ಲರೂ ಕೂಡ ಹೋಗಿ ನಿಮ್ಮ ಒಂದು youtube ಚಾನಲಲ್ಲಿ ಆನ್ ಮಾಡ್ಕೊಳ್ಳಿ. ಸೊ ವ್ಯೂಸು ಜಾಸ್ತಿ ಬರಬೇಕು ಅಂತಂದರೆ. ಸೊ ಅದೇನು ಸೆಟ್ಟಿಂಗು ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಈ ಒಂದು ಅಪ್ಡೇಟ್ ಅಂತೂ ಖಂಡಿತವಾಗ್ಲೂ ನನಗೆ youtube ಕಡೆಯಿಂದ ಬಂದಿದ್ದು ತುಂಬ ಇಷ್ಟ ಆಯಿತು. ಇದಕ್ಕೇನೂ ಕೂಡ ನೀವು ಕೆಲಸ ಮಾಡೋಂಗಿಲ್ಲ, ಏನದು ಎಲ್ಲನೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಒಳ್ಳೊಳ್ಳೆ youtube ರಿಲೇಟೆಡ್ ವೀಡಿಯೋಸ್ಗಳು ಪ್ರತಿದಿನ ಆಗ್ತಾ ಇರ್ತೀನಿ, ಮಿಸ್ ಮಾಡ್ಕೊಬಿಡಿ. ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ನ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡಿರಿ, ಪ್ರತಿ ವಿಡಿಯೋನೂ ಕೂಡ ಮಿಸ್ ಆಗಲ್ಲ ಅವಾಗ ನಿಮಗೆ. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ.
ನೋಡಿ, ನಿಮ್ಮ ಒಂದು youtube ಚಾನಲ್ನ ನೀವು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇಲ್ಲಿ ಲೆಫ್ಟ್ ಸೈಡು ಕಂಟೆಂಟ್ ಅಂತಿದೆ. ಸೊ ಈ ಒಂದು ಕಂಟೆಂಟ್ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನೀವು ಹಾಕಿರುವಂಥ ವೀಡಿಯೋಸ್ಗಳು ಬರುತ್ತೆ, youtube ವೀಡಿಯೋಸ್ಗಳು. ಸೊ ಜಸ್ಟ್ ಇಲ್ಲಿ ಪೆನ್ಸಿಲ್ ಆಪ್ಷನ್ ಇದೆ ನೋಡಿ, ಈ ಒಂದು ಪೆನ್ಸಿಲ್ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಿ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ರೈಟ್ ಸೈಡಲ್ಲಿ ಒಂದು ಆಪ್ಷನ್ ಬರುತ್ತೆ ಸಬ್ ಟೈಟಲ್ಸ್ ಅಂತ. ಸೊ ಈ ಒಂದು ಪೆನ್ಸಿಲ್ ಮೇಲೆ ಕ್ಲಿಕ್ನ ಮಾಡಿ, subtitle ಪೆನ್ಸಿಲ್ ಮೇಲೆ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಆಟೋಮೆಟಿಕ್ಕಾಗಿ kannada ದಲ್ಲಿರುವಂಥ ಒಂದು subtitle ಇಲ್ಲಿ ಬಂದ್ಬಿಡುತ್ತೆ. ಸೊ ನೀವೇನು ಮಾಡಿ, ಈ ಥರ ಬಂದ ಮೇಲೆ ಇಲ್ಲಿ ಡನ್ ಮೇಲೆ ಕ್ಲಿಕ್ನ ಮಾಡಿ, ಸೇವ್ನ ಮಾಡಿ. ಈ ಥರ ನೀವು ಇಷ್ಟು ಇಲ್ಲಿವರೆಗೂ ಎಷ್ಟು youtube ವೀಡಿಯೋಸ್ಗಳನ್ನ ಹಾಕಿದ್ದೀರಾ ಆ ಎಲ್ಲ ವೀಡಿಯೋಗೂ ಈ ಪೆನ್ಸಿಲ್ ಮೇಲೆ ಕ್ಲಿಕ್ನ ಮಾಡಿ, ರೈಟ್ ಸೈಡಿಗೆ ಬಂದು ಇಲ್ಲಿ subtitle ಮೇಲೆ ನೀವು ಕ್ಲಿಕ್ನ ಮಾಡಿ, ಜಸ್ಟ್ ಇಲ್ಲಿ ಈ ಒಂದು ಸಬ್ ಟೈಟಲ್ನ ನೀವೇನು ಮಾಡಬೇಕು, ಜಸ್ಟು ಸೇವ್ ಮಾಡಬೇಕು, ಆಯಿತಾ. ಡನ್ ಮೇಲೆ ಕ್ಲಿಕ್ನ ಮಾಡಿ ಸೇವ್ ಮಾಡಬೇಕು. ಈ ಥರ ಮಾಡೋದ್ರಿಂದ ಇವಾಗ ನಿಮ್ಮ ಒಂದು ವೀಡಿಯೋಸ್ಗಳಿಗೆ kannada subtitle ಆ್ಯಡ್ ಆಗುತ್ತೆ. ನೋಡಿ, ಇವಾಗ ನಾನು ಈ ಒಂದು ವೀಡಿಯೋನ ಪ್ಲೇ ಮಾಡ್ತು ಅಂತಂದರೆ ಸೊ ಇದು kannada ದಲ್ಲಿ ಬರುತ್ತೆ
ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಡೌನ್ ಆಗ್ತಾ ಇದಾರೆ ಅಂತಂದ್ರೆ ಈ ಫ್ಲಾಗ್ಡ್ ಫಾರ್
ನೋಡಿ. ಈ ಥರ ಇವಾಗ subtitle ನೀವು ಎನೇಬಲ್ ಮಾಡ್ಕೋಬೋದು. ಇದಕ್ಕೆ ನೀವೇನು ಟೈಪ್ ಮಾಡೋ ಅವಶ್ಯಕತೆ ಇಲ್ಲ. ಸೊ youtube ಆನ್ ಮಾಡುತ್ತೆ. ಸೊ ಜಸ್ಟ್ ಇದನ್ನು ಸೇವ್ ಮಾಡ್ಕೊಂಡು ಡನ್ ಮೇಲೆ ಕ್ಲಿಕ್ನ ಮಾಡಿ. ಈ ಥರ ಎಲ್ಲ ವೀಡಿಯೋಗೂ ಕೂಡ ಆನ್ ಮಾಡ್ಕೊಳ್ಳಿ ಗೈಸ್, ಒಳ್ಳೆಯದಾಗಲಿ.
ಗೈಸ್, ಇವಾಗ ಈ ಒಂದು ಆಪ್ಷನ್ ಏನಿದೆ ಇದನ್ನು ಎಲ್ಲರೂ ಕೂಡ ಆನ್ ಮಾಡ್ಕೊಳ್ಳಿ. ಸುಮ್ಮನೆ ಇದನ್ನು ಆನ್ ಮಾಡಿದ್ರೆ ಏನಾಗುತ್ತೆ ಬಿಡು ಅಂತ ಅಂದ್ಕೊಂಡು ಈ ಥರ ನೆಗ್ಲೆಕ್ಟ್ ಮಾಡೋಕ್ಕೋಗ್ಬೇಡಿ. ಇದರಿಂದ ನಿಮಗೆ ವ್ಯೂಸು ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂತಂದರೆ subtitle ತುಂಬ ಮ್ಯಾಟ್ರ್ ಆಗುತ್ತೆ ಇವಾಗ youtube ಲ್ಲಿ. ಸೊ ತುಂಬ ಜನ ಲ್ಯಾಂಗ್ವೇಜಲ್ಲಿ ನೋಡೋರು ಸೊ ನಿಮ್ಮ ಒಂದು ವಾಯ್ಸ್ ಜೊತೆಗೆ ಅವರು subtitle ನೋಡೋದಕ್ಕೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಿಮ್ದೇನು ಎಫರ್ಟ್ಸ್ ಇರಲ್ಲ ಇದರಲ್ಲಿ, ಜಸ್ಟ್ youtube ಏ ಆಟೋಮೆಟಿಕಲಿ ಅದನ್ನು ಸಿಂಕ್ ಮಾಡಿ ಸೊ ಅವರೇ ಎಲ್ಲ subtitle ಹಾಕಿರ್ತಾರೆ. ಜಸ್ಟ್ ನೀವು ಹೋಗ್ಬಿಟ್ಟು ನಿಮ್ಮ ಎಲ್ಲ ವೀಡಿಯೋಗಳಿಗೂ ಆನ್ ಮಾಡಬೇಕಷ್ಟೆ. ನಿಮ್ಮ ಫೇವ್ರೇಟ್ ಯೂಟ್ಯೂಬರ್ಸ್ಗಳು ಯಾರೆಲ್ಲ ಇದ್ದಾರೆ, ಸೊ ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳು ಯಾರು ಕ್ರಿಯೇಟ್ ಮಾಡಿದರೆ ಅವ್ರಿಗೂ ಈ ಒಂದು ವೀಡಿಯೋನ ಶೇರ್ ಮಾಡಿ, ಈ ಥರ ಒಂದು ಅಪ್ಡೇಟ್ ಬಂದಿದೆ ಅಂತ ಹೇಳಿ ಸೊ ಅವರು ಕೂಡ ಆನ್ ಮಾಡ್ಕೊಳ್ಳಿ. ಇನ್ಮೇಲೆ subtitle ನೀವು kannada ದಲ್ಲಿ ಕ್ಲಿಕ್ ಮಾಡಿ ನೀವು ನೋಡ್ಬೋದು. ಸೊ ವೀಡಿಯೋ ನೋಡ್ಬೇಕಾದ್ರೆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ subtitle ಆನ್ ಮಾಡ್ಕೊಳ್ತು ಅಂತಂದರೆ ಸೊ ನನ್ನ ವೀಡಿಯೋನ ನೀವು ಇನ್ನು ಮುಂದೆ kannada ದಲ್ಲೂ ಸಬ್ಟೈಟಲಲ್ಲಿ ನೋಡ್ಬೋದು. Okay, so thank you so much. ಹೇಗೆ ಅನ್ನಿಸ್ತೀವಿ ಒಂದು ಅಪ್ಡೇಟ್ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ಥರ ವೀಡಿಯೋಸ್ಗಳಿಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಗೈಸ್. Love you all.